ಇವತ್ತು ತೇರದಾಳ rabakavi ಬನಹಟ್ಟಿ ತಾಲೂಕಿನ ಶ್ರೀ ಶಿವಶರಣ ಹರಳಯ್ಯ ಸಮಾಜ ವತಿಯಿಂದ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ನಗರದಲ್ಲಿ 23 ಬಡ ಕುಟುಂಬಗಳಿಗೆ ಅನ್ಯಾಯವಾಗಿದೆ. ಅನ್ಯಾಯ ಹೆಂಗಾಗಿದೆಪ್ಪ ಅಂದ್ರೆ, ಕೋರ್ಟಿನಲ್ಲಿ ತಡೆಯಾಜ್ಞೆ ಇದ್ರೂ ದಬ್ಬಾಳಿಕೆ ಮಾಡಿ, ನಮ್ಮ ಸಮಾಜ ಮೇಲೆ ದಬ್ಬಾಳಿಕೆ ಮಾಡಿ ಪುರಸಭೆ ಮುಖ್ಯಾಧಿಕಾರಿಗಳು ಈ ಥರ ಮಾಡಿದ್ದಾರೆ. ಅದಕ್ಕೆ ನಾವು ಖಂಡನೆ ಮಾಡಿ ಇಂದು ತಹಶೀಲ್ದಾರ್ ಸಾಹೇಬರ ಮುಖಾಂತರ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಮತ್ತು ಈ ಥರ ಮಾಡಿದರೆ ದಬ್ಬಾಳಿಕೆ ಮಾಡೋದು, ಆಮೇಲೆ ಕೋರ್ಟಿನಲ್ಲಿ ತಡೆಯಾಜ್ಞೆ ಇದ್ರೂ ಅಂಗಡಿಗಳು ತೆರವು ಮಾಡಿದ್ದಾರೆ ಅಂದ್ರೆ ಇದು ಸಂವಿಧಾನಕ್ಕೆ ವಿರೋಧ ಅಂತೇನ್ರಿ ನಾ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಥರ ಏನು ಸಂವಿಧಾನ ಬರ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದು ನೋಡ್ರಿ, ಎಲ್ಲರಿಗೂ ಸರಿ ಐತೆ ಅನ್ನತ್ಲೆ ಬರ್ದಿರು. ಮತ್ತು ಕೋರ್ಟ್ನ್ಯಾಗ ಅದು ಕೋರ್ಟ್ ಐತಪ್ಪ ಅಂತಂದ್ರೆ ಇಂದು ಕೋರ್ಟಿಗೆ ಅವ್ರು ಗೌರವ ಕೊಟ್ಟಿಲ್ಲ. ಹಿಂಗಾಗಿ ಈ ಥರ ಮಾಡೋದು ನಮ್ಗೆ ಸರಿ ಅನಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಇಂದು ತಹಶೀಲ್ದಾರ್ ಮುಖಾಂತರ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಆಮೇಲೆ ಅದು ಯಾವ ಮಟ್ಟಕ್ಕೆ ಹೋಗತ್ತೋ ಗೊತ್ತಿಲ್ಲ. ಈಗಾಗಲೇ ರಾಜ್ಯ ತುಂಬ, ಇಡೀ ರಾಜ್ಯದಾಗ ಜಿಲ್ಲೆ ಎಷ್ಟು ಅದಾವಲ್ಲ, ನಮ್ಮ ಸಮಾಜದಿಂದ ಎಷ್ಟು ಜನಸಂಖ್ಯೆ ಐತಲ್ಲ, ಎಲ್ಲ ಕಡೆ ನಮ್ಮ ಸಮಾಜದಿಂದ ಮನವಿ ಹೋಗ್ತಾ ಇದೆ. ಆಮೇಲೆ ಮೊನ್ನೆ ತಾನೇ ತಾಳಿಕೋಟೆಗೆ ಹೋಗಿ 20 ಬೇಡ, 19 ದಿನ ಆಯಿತು ಸ್ಟ್ರೈಕ್ ನಡೆದು, ಇನ್ನಾದರೂ ಅವರು ಅಲ್ಲೇ ಇದ್ದಾರೆ. ಅದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಜಗದೀಶ್ ಬೆಟಗೇರಿ ಅವರು ಮೊನ್ನೆ ತಾನೇ ಸ್ಥಳಕ್ಕೆ ಹೋಗಿ ಹೇಳಿ ಜಿಲ್ಲಾಧಿಕಾರಿಗಳಿಗೆ, ಅಪರ ಜಿಲ್ಲಾಧಿಕಾರಿಗಳು ಹೋಗಿ ಭೇಟಿ ಮನವಿ ಕೊಟ್ಟಾರ. ಬಿಜಾಪುರದೊಳಗೆ ಕೊಟ್ಟಾರು, ತಹಶೀಲ್ದಾರ್ ತಾಳಿಕೋಟೆಯವ್ರಿಗೆ ಕೊಟ್ಟಾರು. ಮತ್ತು ಅದು ನೀವು ಸರಿಯಾಗಿ ಅದು ಏನೈತಿ ಏನಿಲ್ಲ, ಅದು ಬಡ ಕುಟುಂಬಗಳಿಗೆ ಸ್ವಲ್ಪ ಒಳ್ಳೆ ರೀತಿ ಅದೇನು ಮೊದಲು ಎಲ್ಲಿದ್ರಲ್ಲ ಅಲ್ಲಿ ಅವಕಾಶ ಮಾಡಿ ಕೊಡ್ರಿ. ಅವಕಾಶ ಮಾಡಿ ಕೊಡ್ಲಿಕ್ಕೆ ನಾವು ರಾಜ್ಯ ತುಂಬ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡಕ್ಕೆ.
ಈ ತಾಳಿಕೋಟೆ ತಾಲೂಕಿನಲ್ಲಿ ಪುರಸಭೆಯವರ ದಬ್ಬಾಳಿಕೆಯಿಂದ ಅಂಗಡಿಗಳನ್ನು ತೆರವು ಮಾಡಿ ಈ ಬಡ ಜನರ ಹೊಟ್ಟೆ ಮೇಲೆ ಕಾಲು ಕೊಟ್ಟಂಗೆ ಆಗೈತಿ. ತಿನ್ನಾಕ ಉಣ್ಣಾಕ ಇಲ್ದಂಗೆ ಈ ಪರಿಸ್ಥಿತಿ ಅವ್ರು ಬೀದಿಗೆ ಬಂದು ನಿಂತದವ್ರು. ಆ ಬೀದಿಗೆ ಬಂದು ನಿಂತದನ್ನು ಮಾನ್ಯರು ಮತ್ತು ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು ಇವರು ಅವ್ರನ್ನ ಗಮನಿಸಿ ಅವ್ರಿಗೆ ಒಂದು ಏನಾರು ಯೋಗ್ಯವಾಗಿ ಮಾಡಿ ಕೊಡಬೇಕು. ಇರಲಿಲ್ಲ ಅಂದ್ರೆ ನಾವು ಮುಂದಿನ ಜನಕ್ಕೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.